Welcome to my YouTube channel Santosh T D vlogs. ವೀಕ್ಷಕರೇ, ಇದು ನಮ್ಮ ಮನೆ ಹತ್ತಿರ ಹೋಗುವಂತ ದಾರಿ. ನೀರೆಲ್ಲ ಬಂದು ಇಡೀ ಮಣ್ಣೆಲ್ಲ ಕೊಚ್ಚಿಕೊಂಡು ಹೋಗಿದೆ. ಹಾಗೆ ಸ್ವಲ್ಪ ಅದನ್ನೆಲ್ಲ ಸರಿ ಮಾಡ್ಲಿಕ್ಕೆ ಉಂಟು, ಇಲ್ಲದಿದ್ರೆ ನಮಗೆ ಬೈಕ್ನಲ್ಲಿ ಹೋಗ್ಲಿಕ್ಕೆ ಕಷ್ಟ. ಹಾಗೆ ನಾವಿಲ್ಲಿ ಕಲ್ಲೆಲ್ಲ ಹಾಕುವಂತ ಇಲ್ಲಿ ನೋಡಿದ್ರೆ ಕಲ್ಲೆಲ್ಲ ಇಲ್ಲಿ ಎಲ್ಲ ಹೋಗಿದೆ. ಹಾಗೆ ಮರದ ಒಂದೊಂದು ತುಂಡುಗಳನ್ನು ಹಾಕುವಂತ ಇಲ್ಲಿ. ಇದು ಪಚ್ಚಾಜೆಯ ಈರು ಈರು ನಾಯಿ.
ಬರಚ್ಚು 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 ಯಾವ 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 ಯಾವ.
ಅಲ್ಲಿಗೆ ಮೊನ್ನೆ ಹೋಗಿದ್ದೆವು. ಹಾಗೆ ಅಲ್ಲಿದ್ದು ಸೀನರಿ ನೋಡುವ ಒಂದು ವಿಡಿಯೋ ಮಾಡುವಂತ ಇಲ್ಲಿ ಮಾಡಿದ್ದು. ಸೂಪರ್ ಸೀನರಿ ಎಲ್ಲ ಅಲ್ಲಿ ಬೆಳಿಗ್ಗೆಯ ಹೊತ್ತಿನಲ್ಲಿ ನೋಡುವಂತ ಒಂದು ಸೀನರಿ ಹೇಗೆ ಕಾಣ್ತಾ ಉಂಟು ನೋಡಿ. ನೋಡಿ, ಇವನಿಲ್ಲಿ ಸೈಕಲ್ ಬಿಡ್ತಾ ಇದ್ದಾನೆ, ಹೇಳಿದ್ರೆ ಸಹ ಕೇಳುವುದಿಲ್ಲ ಮಳೆಯಲ್ಲಿ. ನೋಡಿ, ಇದು ಹೇಗೆ ಕಾಣ್ತದೆ ಒಂದು ಬೆಳಿಗ್ಗೆಯ ಹೊತ್ತಿನಲ್ಲಿ ಎಲ್ಲ ಒಂದು ಮಂಜು ಮುಸುಕಿ.
ಕೈ ಕಾಲು ಪೂರ ನಕ್ಕಿನ ಆತುಂಡ ಅಂಚ ಉಂಡು. ಏ ಬೆಕ್ಕನ್ನೆಲ್ಲ ಮುಟ್ಬಾರ್ದು, ಕೈಯಲ್ಲಿ ಸಪುರ ಆಗ್ತದೆ ಆಯ್ತಾ. ಐಕ್ ನೆರಳಿನ ಎದುರು ಎದುರು ಬರ್ತದೆ.
ಇದು ನಮ್ಮ ಮನೆ ಹತ್ರ ಎಲ್ಲ ನೆರೆ ಬಂದು ಎಲ್ಲ ಮುಳುಗಡೆಯಾದಂಥ ಒಂದು ವಿಡಿಯೋ ನೋಡಿ. ಈಗೆಲ್ಲ ಎಲ್ಲ ಮುಳುಗ್ತಾ ಬಂದಿದೆ, ಎಲ್ಲರೂ ನಡ್ಕೊಂಡು ಆ ಬದಿಗೆ ಹೋಗ್ಲಿಕ್ಕೆ ಆಗ್ತಿತ್ತು. ಈ ನೆರೆಯಿಂದಾಗಿ ಆಚೆಯವರು ಆಚೆ, ಈಚೆಯವರು ಈಚೆ ಆಗಿದ್ದಾರೆ. ಎಲ್ಲ ನೋಡಿ ಕೊಚ್ಚಿಕೊಂಡು ಹೋದಲ್ಲಿ ಎಲ್ಲ ಮಣ್ಣು ಸಮೇತ ಹೋಗಿದೆ. ಬಹಳಷ್ಟು ಜೋರು ನೆರೆ ಬಂದಿದೆ. ಹಾಗಾಗಿ
ಸ್ವಲ್ಪ ಜೋರು.
ನೋಡಿ, ಇದು ನಮ್ಮ ಮನೆ ಹತ್ರ ಈಗ ಮಳೆಗೆ ರೆಡಿ ಆಗಿದೆ. ನೋಡಿ, ಮಳೆ ಬಂದು ಕೂಡ ಆಯ್ತು. ನೋಡಿ, ನಮ್ಮ ಬಾಳೆ ಗಿಡದ ಮೇಲೆ ಆ ಮಳೆಯ ನೀರು ಬೀಳುದು ಹೇಗೆ ಕಾಣ್ತಾ ಉಂಟು ಅಂತ ಹೇಳಿ.
ಹಿಂದಿನಿಂದ ಬಿಡ್ಬೇಕು ನಾನು, ಅದು ಹಿಂದಿನಿಂದ ಕುಟ್ಟುದು ನನಗೆ ಆಗುದೇ ಇಲ್ಲ.
ಇದೆಲ್ಲ ಒಂದು ಸೂಪರ್ ಸೀನರಿ. ಇದನ್ನು ನೋಡ್ಲಿಕ್ಕೊಂದು ಭಾರಿ ಖುಷಿ ಆಗ್ತದೆ. ನೋಡಿ, ನೀರೆಲ್ಲ ಬೀಳುವಂಥದ್ದು. ಇದೆಲ್ಲ ಬಿದ್ದು ಅಲ್ಲಿ ಹಿಂದೆ ಕಡೆಯಲ್ಲಿ ಹೋಗಿ ಅಲ್ಲಿಂದ ಗದ್ದೆ ಗದ್ದೆ ಕಡೆಗೆ ಹೋಗ್ತದೆ. ಇದೆಲ್ಲ ಇಂಥದ್ದೆಲ್ಲ ನಾವು ನೋಡಬೇಕಂದ್ರೆ ಹಳ್ಳಿ ಕಡೆಯಲ್ಲಿ ಇರಬೇಕು. ನೋಡಿ, ಬಾಳೆ ಗಿಡ ಹೇಗೆ ಕಾಣ್ತಾ ಉಂಟು ಅಂತ ಹೇಳಿ. ಹಸಿರು ಹಸಿರು ಎಲೆ ಎಲ್ಲ ಹಸಿರು ಹಸಿರಾಗಿ, ಅದು ಕೂಡ ಗಾಳಿ ಬಂದರೆ ಏನಿಲ್ಲ. ಮತ್ತೆ ನೋಡಿ, ಈಗ ಗಾಳಿ ಎಲ್ಲ ಶುರು ಆಯಿತು. ಆದರೆ ಸದಾ ಆ ಕಡೆ ಅಷ್ಟು ಗಾಳಿ ಬರುವುದಿಲ್ಲ, ಎದುರು ಕಡೆಯಲ್ಲಿ ಮಾತ್ರ, ಅದು ಹಿಂದೆ ಕಡೆ ಇರುವುದು. ಹಾಗಾಗಿ ಗಾಳಿಗೆ ನಮ್ಮ ಬ್ಯಾನರ್ ಶೀಟ್ ರಟ್ಟಿ ಹೋಯಿತು, ಬೈಕೆಲ್ಲ ಒದ್ದೆ ಆಯಿತು. ಸ್ವಲ್ಪ ಜೋರನೇ ಗಾಳಿ ಬಂತಾಗಾಗಿ ಮಳೆ ಒಂದು ಫಸ್ಟಿಗೆ ಶುರುವಾದ ಕೂಡಲೇ ಒಂದು ಗಾಳಿ ಒಂದು ನಮ್ಮ ಕಡೆ ಜೋರು ಬರ್ತದೆ ನೋಡಿ. ಮಕ್ಕಳೆಲ್ಲ ಅವರವರ ಬಟ್ಟೆಯನ್ನು ಅವರವರೇ ಮಡಚಿಟ್ಟರೆ ಒಳ್ಳೆಯದು, ನಮಗೊಂದು ಕೆಲಸ ಇರುವುದಿಲ್ಲ ನೋಡಿ. ನಮ್ಮ ಮಗ ಅವನ ಬಟ್ಟೆಯನ್ನು ಅವನೇ ಮಡಚಿಡ್ತಾನೆ. ಏನೋ ಮನಸ್ಸಾಗಿದೆ ಹಾಗೆ, ಇಲ್ಲದಿದ್ದರೆ ಆ ಕೆಲಸವನ್ನು ನಾವೇ ಮಾಡಬೇಕಿತ್ತು. ಮನಸ್ಸಾದರೆ ಅವರೇ ಮಾಡ್ತಾರೆ ಅವರವರ ಕೆಲಸವನ್ನು. ಸ್ವಲ್ಪ ಅವರಿಗೆ ಪ್ರೋತ್ಸಾಹ ಕೊಡಬೇಕು
ಬಾರ ಬೇಗ.
ನೋಡಿ. ಈಗ ಮಳೆ ಕಡಿಮೆ ಆಯಿತು, ಶೀಟ್ ಮೇಲೆ ಹಾಕಿದ್ದೆವು. ನಮ್ಮ ಅಡಿಗೆ ರೆಡಿ ಆಗ್ತಾ ಉಂಟು. ಈಗ ತಿಂಡಿ, ನಮ್ಮ ಸಂಜೆಯ ತಿಂಡಿ ಹೆಸರು ಬೇಳೆ. ರಾತ್ರಿ ಆಯಿತು, ರಾತ್ರಿದ್ದು ಊಟ, ಬಿಸಿ ಬಿಸಿ ಊಟ. ಹೊರಗಡೆ ಜೋರು ಮಳೆ ಬರ್ತಾ ಉಂಟು, ಬಟಾಣಿ ಗಸಿ ನೋಡಿ. ಇದು ನಮ್ಮ ಮನೆ ಹತ್ರದಿಂದ ನಾವು ರೋಡಿಗೆ ಹೋಗುವಂಥ ರಸ್ತೆ. ನೀರಲ್ಲಿ ಎಲ್ಲ ಕೊಚ್ಚಿ ಹೋಗಿದೆ. ಹೇಗೆ ಹೋಗುವುದು ಈ ರಸ್ತೆಯಲ್ಲಿ ಬೈಕಿನಲ್ಲಿ? ಎಲ್ಲ ಕೆಸರಾಗಿದೆ. ನಮಗೆ ಹೋಗುದು ಬರುವುದೇ ದೊಡ್ಡ ಕಷ್ಟದ ಕೆಲಸ ಆಗಿದೆ ನೋಡಿ. ಹೇಗೆ ಉಂಟು ಕಾಣ್ತದೆ ನೋಡಿ.